Balu Belagundi ಮತ್ತು ಮಾಲಾಶ್ರೀ ಅವರ ಅದ್ಭುತವಾದಂಥ ಮದುವೆಯ ಕ್ಷಣವನ್ನು ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಎಸ್ ಹೌದು, ಅಪರೂಪದ ಕ್ಷಣಗಳು. ತುಂಬ ಚೆನ್ನಾಗಿ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು ಮಾಲಾಶ್ರೀ ಬೆಳಗುಂದಿ ಅವರು. ಸೊ ಇವರು ಮದುವೆ ಆಗಿದ್ದು ಕಳೆದ ವರ್ಷ ಅಂದರೆ 2024ರಲ್ಲಿ. ತುಂಬಾ ಅದ್ಭುತವಾಗಿ ಜೋಡಿ ಕೂಡ ಇದೆ. ಎಲ್ರಿಗೂ ಕೂಡ ಈ ಒಂದು ಜೋಡಿ ಅಂದರೆ ಇಷ್ಟ. ಎಷ್ಟು ಲವಲವಿಕೆಯಿಂದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ, ಎಷ್ಟು ಸಿಂಪಲ್ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದ್ಭುತವಾದಂಥ ಜೋಡಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಖುಷಿ ಪಡ್ತಾರೆ ಇವರ ಒಂದು ಜೋಡಿಯನ್ನು ನೋಡಿದ್ರೆ. ಆ ರೀತಿ ಅದ್ಭುತವಾದಂಥ ಜೋಡಿಯ ಒಂದು ಕ್ಷಣಗಳು ಇವೆಲ್ಲವೂ ಕೂಡ. ಸೊ ನಿಮಗೂ ಕೂಡ ಇಷ್ಟನ Balu Belagundi ಮತ್ತು ಮಾಲಾಶ್ರೀ ಅವರು? ಸದ್ಯಕ್ಕೆ ಮುದ್ದಾದ ಮಗ ಭಗತ್ ಅಂತ ತುಂಬ ಚೆನ್ನಾಗಿ ಕೂಡ ಕುಟುಂಬವನ್ನು ನಡೆಸ್ತಾ ಇದ್ದಾರೆ. ಸಖತ್ತಾಗಿ ಸಿಗ್ತಾ ಇದೆ ಅವಕಾಶಗಳು ಮತ್ತು ಒಳ್ಳೊಳ್ಳೆ ರಸಮಂಜರಿ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ಒಂದು ಮೇಯ್ನ್ ಸ್ಪೆಷಲ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಆಡೋಕ್ಕೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ಮಾಲಾಶ್ರೀ ಅವರು ಮಗುವನ್ನ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿರ್ತಾರೆ.